Aunty, thank you aunty, ಊಟ ಸೂಪರ್ ಆಗಿತ್ತು.
ಹೌದನಪ್ಪಿ, thank you. ಆಮೇಲೆ ನಿಮ್ಮ ಡ್ಯಾಡಿಗೂ ಫೋನ್ ಮಾಡಿ ಅಲ್ಲ, ಬರ್ತೇನೆ ಅಂದಾರಲ್ಲ?
ಹಾ, ಬರ್ತೇನಂದಾರ ಆಂಟಿ, ಇಲ್ಲೇ ಅದಾರಂತೆ, ಬರ್ತಾರಂತೆ.
ಹಾ ಸರಿ ಅಪ್ಪಿ, ಇನ್ ಮ್ಯಾಗ ಹುಷಾರಿರು, ಎಲ್ಲೂ ಅಡ್ಡಾಡಕ ಅಲ್ಲಿ ಇಲ್ಲಿ ಎಲ್ಲೂ ಹೋಗಕ್ ಹೋಗ್ಬೇಡ ಏನ?
ಹಾ ಆಂಟಿ, ಸರಿ ಆಂಟಿ.
ಆಮೇಲೆ ಅವಾಗವಾಗ ನಿಮ್ ಡ್ಯಾಡಿ ಜೊತೆ ಮನೆಗೆ ಬರ್ತಾ ಇರಪ್ಪಿ.
ಹಾ, ಬರ್ತೇನೆ ಆಂಟಿ. ಆಮೇಲೆ ಏನಂದ್ರೆ ನೀವು ಮನೆಗೆ ಬರ್ರಿ. ಆಮೇಲೆ ಚಿನ್ನಿನ, ಮುನ್ನಿನ, ಆಮೇಲೆ ಪಿಂಕಿನ, ಗೌರಿನ ಎಲ್ಲಾರನ್ನೂ ಕರ್ಕೊಂಡು ಬರ್ರಿ ಮನೆಗೆ.
<laughs> ಆತ ಆತ, ಕರ್ಕೊಂಡ್ ಬರ್ತೇನೆ, ಎಲ್ಲಾರನ್ನೂ ಕರ್ಕೊಂಡ್ ಬರ್ತೇನೆ ಆತ. ಸರಿ ಅಪ್ಪಿ.
ರಾಣಿ, ರಾಣಿ.
ಅಯ್ಯ, ಡ್ಯಾಡಿ ಬಂದ್ರೆ, ಡ್ಯಾಡಿ ಬಂದ್ರೆ, ಡ್ಯಾಡಿ.
ರಾಣಿ, ಇಲ್ಲ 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 ಇಲ್ಲ, ಬೇಜಾರ್ ಮಾಡ್ಕೋಬೇಡ, ಬೇಜಾರ್ ಮಾಡ್ಕೋಬೇಡ. ಬಂದೇನಲ್ಲ ಈಗ, ಬಂದೇನಿಲ್ಲ.
ಡ್ಯಾಡಿ, ನನಗೆ ಇವರೆಲ್ಲರೂ ಹೆಲ್ಪ್ ಮಾಡ್ಯಾರ ಡ್ಯಾಡಿ. ಇವ್ರು ನಾಲ್ಕು ಜನ ಹುಡುಗರು ಅದಾರಲ್ಲ, ಇವರ ಕರ್ಕೊಂಡು ಬಂದಿದ್ರು. ನನ್ನ ಕಿಡ್ನಾಪ್ ಮಾಡಿದ್ರೆ, ಅದಕ್ಕೆ ಕಿಡ್ನಾಪರ್ ಕಡೆಯಿಂದ ಇವರ ಕರ್ಕೊಂಡು ಬಂದಾರ ನನ್ನ.
ಒಳ ಬರ್ರಿ ಅನ್ನಾರ.
ಇರ್ಲಿ ಅಲ್ರಿ ಯಾಕಂದ್ರೆ ಇರ್ಲಿ ಅಲ್ರಿ. Thanks ರೀಪ. ನಮ್ಮ ಮಗಳನ್ನ ನೀವು ಕರ್ಕೊಂಡು ಆಶ್ರಯ ಕೊಟ್ಟು ಇಟ್ಕೊಂಡ್ ಕುಂತೀರಿ ಕರೆಕ್ಟಾಗಿ. ಇಲ್ಲ ಅಂದಿದ್ರ ಯಾ ಒಬ್ಬ ಕಿಡ್ನಾಪ್ ಮಾಡಿದ್ದಾರೆ, ಇಲ್ಲೇ ಅದಾನ್ರಿ ಅವನ, ಈಗ ಕರ್ಕೊಂಡ್ ಬಂದೇನ್ರಿ ಅವನ.
ಏನ್ರಿ, ಕಿಡ್ನಾಪರ್ನ ನೀವು ಕರ್ಕೊಂಡ ಬಂದಿರಿ?
ಹ್ಞೂ ರೀ, ಅವ್ನು ಕರ್ಕೊಂಡ ಬಂದೇನಿ. ನಂಗೆ ನನ್ನ ಮಗಳನ್ನ ಕೊಡು ನೀನು ಅಂದ್ರೆ ರೊಕ್ಕ ಕೊಡ್ತೇನೆ ಅಂತೇಳಿ ಕರ್ಕೊಂಡ ಬಂದೇನ್ರಿ ಅವ್ನ. ಅವ ನೋಡಿದ್ರೆ ಯಾವ ಹುಡುಗರು ಕರ್ಕೊಂಡು ಹೋಗ್ಯಾರ, ಇಲ್ಲ ಅಂದ್ರೆ ತಪ್ಪಿಸ್ಕೊಂಡು ಹೋಗ್ಯಾಳ ಅಂತ ಹೇಳಕತ್ತಿದ್ದಾರಿ. ಆಮೇಲೆ ನೀವು ಮನೆ ಕರ್ಕೊಂಡು ಬಂದು ನಿಮ್ಮ ಮನೆಗಿಂದ ಫೋನ್ ಕೊಟ್ಟೆ ನನಗೆ ಫೋನ್ ಮಾಡ್ಸಿದ್ರಿ ನೀವು. ನಮ್ಮ ಮಗಳ ಕಡೆಯಿಂದ ಮಾತಾಡಿದ ಮ್ಯಾಗ ನನಗೆ ಮತ್ತೆ ಜೀವಕ್ಕೆ ಸ್ವಲ್ಪ ಸಮಾಧಾನ ಆತ್ರಿಪ್ಪ, ನನ್ನ ಮಗಳು ಆರಾಮದಾಳ ಅಂತ ಹೇಳಿ ಅದಕ್ಕೆ ಸೀದಾ ಇಲ್ಲೇ ಬಂದೆ ನೋಡ್ರಿ.
ಅಂಕಲ್, ನಾವ ನೋಡ್ರಿ, ನಾವ ರೀ. ಅಲ್ಲೇ ಹೋಗಿದ್ವಿ ರೀ. ನಮ್ಗ ಆ ಡಾಕೊಂಡ್ ಮ್ಯಾಗ ನಮ್ಗ ಅಂದ್ರ ಡಾಕೊಂಡ್ರೇನು ಒಬ್ಬ ಅಡ್ಡಾಡಕತ್ತಿದ್ದ, ಗಡ್ಡದವ ಗಡ್ಡದವ ಹೌದಿಲ್ರಿ ಅಂಕಲ್, ಕಿಡ್ನಾಪರ್ ರೀ.
ಹಾ ಹೌದಪ್ಪ, ಗಡ್ಡದವನ ಇಲ್ಲ ತಡಿ ಕರಿತೇನೆ. ಓಯ್ ಬೈಲೆ.
ಇವ್ನ ರೀ ಅಂಕಲ್, ಇವನ ನೋಡ್ರಿ.
ಹೌದು ಡ್ಯಾಡಿ, ಇವನ.
ಅದ ಅವಂಗೆಲ್ಲ ಬೈದೇನಿ, ಈಗ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗೋಣ ಅವ್ನ. ಅಯ್ಯ ಸರ್, ಹಂಗೆ ಮಾಡ್ಬೇಡ್ರಿ ಸರ್, ಪ್ಲೀಸ್ ರೀ ಸರ್, ತಪ್ಪಾಗೈತ್ರಿ ಸರ್, ಇನ್ನೂ ಮಾಡಂಗಿಲ್ರಿ. ಸುಮ್ಮನೆ ನಿಂದ್ರ ಅಷ್ಟೇ.
ಇವನ್ ಮ್ಯಾಗ ಡೌಟ್ ಬಂದಿತ್ರಿ ನಮ್ಗೆ, ಹಗಲೇ ಮುಗ್ಲೆ ಅಡ್ಡಾಡಕತ್ತಿದ್ದ ರೀ. ಇವನ್ ಮ್ಯಾಗ ಡೌಟ್ ಬಂದ ನಾವು ಹಿಂದಿನ ಹಿಂದಿಂದ ಅವ ಎಲ್ಲ ಅಡ್ಡಾಡ್ತಾನ ಹಂಗ ನೋಡ್ಕೊಂತ ಹೋದ್ರೆ ಈಕಿ ನಿಮ್ಮ ಮಗಳು ಅಲ್ಲಿ ಕುಂತಿದ್ಲ ರೀ. ಕುಂತಿದ್ಲು, ಆಕಿನ ಮಾತಾಡ್ಸಿದ್ ಬಿಟ್ಲೆ ಆಕಿನ ಹೇಳಿದ್ಲ ರೀ, ನನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದ ಒಬ್ಬ ಕುಂದ್ರಸಾರಿಲ್ಲ, ಅದ್ರ ಬಾಗ್ಲ ತೆಗ್ದಿದ್ದ ಐತಿ ಅನ್ನತ್ಲೆ ನಾವು ಹುಚ್ಚದಿಯ ಶಾಣಕದಿಯ ತಪ್ಪಿಸ್ಕೊಂಡು ಓಡೋಗುನ್ ಬಾ ಅಂತೇಳಿ ನಾವ ಕರ್ಕೊಂಡ್ ಬಂದಿರಿ ಆಕಿ ನಮ್ಮ ಮನೆಗೆ. ಆಮೇಲೆ ಹೊಟ್ಟೆ ಬಾಳ ಹತ್ತೈತಿ, ನನಗೆ ಊಟ ಕೊಡ್ರಿ ಅಂತ ನಿಂತಿದ್ಲ ರೀ. ಅದಕ್ಕೆ ಈಕಿ ನಮ್ಮ ಫ್ರೆಂಡ್ ಪಿಂಕಿ ರೀ, ನಮ್ಮ ಮನೆಗೆ ಬಾ, ಬಿರಿಯಾನಿ ಮತ್ತು ಕಬಾಬ್ ಮಾಡೀವಿ ನಾವು, ಚಿಕನ್ ಬಿರಿಯಾನಿ ಚಿಕನ್ ಕಬಾಬ್, ಅಲ್ಲಿ ಬಂದು ಊಟ ಮಾಡುವಂತೆ ಅಂತೇಳಿ ಇಲ್ಲಿ ಕರ್ಕೊಂಡ್ ಬಂದಿರಿ.
ಹೌದು ಡ್ಯಾಡಿ, ನನಗೆ ಇವರೆಲ್ಲರೂ ಭಾಳ ಹೆಲ್ಪ್ ಮಾಡಿದ್ರು ಡ್ಯಾಡಿ. ಇವ್ರು ನಾಲ್ಕು ಜನ ಹುಡುಗರು ನನ್ನ ಕರ್ಕೊಂಡು ಬಂದ್ರು. ಆಮೇಲೆ ಪಿಂಕಿ ಮತ್ತು ಗೌರಿ ತಮ್ಮನಿಗೆ ಊಟಕ್ಕೆ ಕರ್ಕೊಂಡು ಬಂದ್ರು. ಆಮೇಲೆ ಇಲ್ಲಿ ಆಂಟಿ ಅದಾರಲ್ಲ, ಇವರು ನನಗೆ ಊಟ ಹಾಕಿದ್ರು, ಚಲೋ ಊಟ ಹಾಕಿ ಊಟ ಮಾಡಿಸಿದ್ರು. ಮತ್ತು ಫೋನ್ ಕೊಟ್ರು, ನಿಮ್ಮ ಡ್ಯಾಡಿಗೆ ಫೋನ್ ಮಾಡು ಅಂತ ಹೇಳಿ. ಅದಕ್ಕೆ ನಿಮಗೆ ಫೋನ್ ಮಾಡಿದೆ. ಆಮೇಲೆ ಇಲ್ಲಿ ಚಿನ್ನಿ ಮುನ್ನಿ ಅಂತ ಎರಡು ಸಣ್ಣ ಅದಾವಲ್ಲ, ಅವು ಎಷ್ಟು ಚಲೋ ಅದಾವ ಡ್ಯಾಡಿ. ಅಕ್ಕ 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 ಅಂತ ನನ್ನ ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ವು. ಇವರೆಲ್ಲರೂ ಎಷ್ಟು ಚಲೋ ಅದಾರ ಡ್ಯಾಡಿ. ನನಗೆ ಇವರೆಲ್ಲರೂ ಭಾಳ ಇಷ್ಟ ಆದ್ರು ಡ್ಯಾಡಿ.
ಹೌದಾ? ಎಲ್ಲರಿಗೂ thanks ಹೇಳ್ಬಿಡು. ಆಮೇಲೆ ಅಷ್ಟೂ ಒಮ್ಮೆ ಮನೆಗೆ ಕರ್ಕೊಂಡು ಹೋಗೋಣಂತ. ಮನೆಗೆ ಕರ್ಕೊಂಡು ಹೋಗಿ ನಾವು ಮಸ್ತ್ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್, ಆಮೇಲೆ ಗ್ರೀನ್ ಚಿಕನ್, ಚಿಲ್ಲಿ ಚಿಕನ್, ಏನೇನು ಇಷ್ಟು ಈತ್ ನೋಡು ವೆರೈಟೀಸ್ ಎಲ್ಲ ಮಾಡ್ಸೋಣ. ಎಲ್ಲ ಮಾಡಿಸಿ ಅವ್ರಿಗೆ ಊಟಕ್ಕೆ ಹಾಕೋಣಂತೆ, ಆತಾ?
ಹಾಂ ಡ್ಯಾಡಿ, ಹಂಗೆ ಮಾಡೋಣ ಡ್ಯಾಡಿ.
ಈಗ ಮನೆಗೆ ಹೋಗು ನಡಿಯಪ್ಪಿ, ನಿಮ್ಮಮ್ಮ ಕಾಯಕತ್ತಾಳ, ನೀನು ಯಾವಾಗ ನೋಡೇನೋ ಅಂತ ಅಳ್ಕೊಂತ ಕುಂತ ಬಿಟ್ಟಾಳ. ಈಗ ಮನೆಗೆ ಹೋಗು ನಡಿ, ಏನ?
ಹ್ಞೂ ಡ್ಯಾಡಿ, ಹೋಗುಣ.
ನೋಡ್ರಿಪ್ಪ, ಎಲ್ಲರಿಗೂ ಸಣ್ಣ ಹುಡುಗರೆ, ದೊಡ್ಡ ಹುಡುಗರೆ, ಅಕ್ಕಾರ, ನಿಮ್ಗೆಲ್ಲರಿಗೂ ಭಾಳ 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 ಧನ್ಯವಾದಗಳು ಹೇಳ್ತೇನೆ ರೀ ನಾನು. ನಮ್ಮ ಮಗಳನ್ನ ನೀವು ಭಾಳ ಅಂದ್ರೆ ಭಾಳ ಹುಷಾರಾಗಿ ನೋಡಿಕೊಂಡು ಕಾಪಾಡಿ, ನನ್ನ ಮಗಳನ್ನ ಸೇಫಾಗಿ ಮನ್ಯಾಗ ಇಟ್ಕೊಂಡು ಊಟಕ್ಕೆ ಹಾಕಿ ಭಾಳ ಪ್ರೀತಿ ತೋರಿಸಿರಿ. ನಿಮಗೆಲ್ಲರಿಗೂ ನಾವು ಆಭಾರಿ ಅದೇವಿ. ಹಾಗಾಗಿ ನಿಮಗೆಲ್ಲರಿಗೂ ನಾವು ನಮ್ಮ ಮನೆಗೆ ಕರಿತೀವಿ ರೀ. ಅಷ್ಟೂರು ಮನೆಗೆ ಬಂದು, ನಮ್ಮ ಮನೆಗೆ ಬಂದು ನಮ್ದು ಆಮಂತ್ರಣ ಸ್ವೀಕಾರ ಮಾಡ್ಬೇಕು ನೀವು. ನಮ್ದು ಅತಿಥಿ ಸತ್ಕಾರ ನೀವು ಸ್ವೀಕಾರ ಮಾಡ್ಬೇಕು. ಬಂದು ಅಷ್ಟೂರು ಬಂದು ಮನ್ಯಾಸ್ ಮಂದಿ ಬಂದು ಊಟ ಮಾಡ್ಕೊಂಡು ಹೋಗ್ರಿ, ನಮ್ಮ ಮನ್ಯಾಗ ಇದ್ದು ಹೋಗ್ರಿ. ನಾವು ನೀವು ಬಾಂಧವ್ಯದಿಂದ ಇನ್ಮ್ಯಾಗ ಇರೋಣಂತ್ರಿ.
ಹ್ಞೂ ರೀ ಅಂಕಲ್, ಬರ್ತೇವ್ರಿ. ಮಸ್ತ್ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್, ಮತ್ತು ಚಿಲ್ಲಿ ಚಿಕನ್, ಗ್ರೀನ್ ಚಿಕನ್, ಮತ್ತೆ ಏನೇನು ಅಂದ್ರಲ್ರಿ ಅಂಕಲ್, ತಂದೂರಿ ಚಿಕನ್, ಚಿಕನ್ ಲಾಲಿಪಾಪ್, ಆಮೇಲೆ ಮತ್ತೆ ಏನೇನು ಅದಾವ ವೆರೈಟಿ ಎಲ್ಲ ಮಾಡಿಬಿಡ್ರಿ ಅಂಕಲ್.
<laughs> ಆತ್ ತಗೋರಿ, ನಿಮಗೆ ಏನೇನು ಇಷ್ಟ ಎಲ್ಲಾನು ನಾವು ಮಾಡ್ತೇವಿ. ಎಲ್ಲಾನು ಬೇಕಾರೆ ನಿಮ್ಗೆ ನಮಗಿನ್ನೂ ಏನೇನು ವೆರೈಟೀಸ್ ಗೊತ್ತಿಲ್ಲ ನೀವು ಹೇಳ್ರಿ, ಬೇಕಾರೆ ನಾವೆಲ್ಲ ಮಾಡಿಸ್ತೇವಿ. ಮತ್ತು ಒಂದೊಂದು ಚಲೋ ಚಲೋ ಹೋಟೆಲ್ ಆರ್ಡರ್ ಮಾಡಿ ನಿಮ್ಗೆ ಕೊಡ್ತೀವಿ ಆತಾ. ಆರಾಮ್ ತಿಂದು ಉಂಡು ಆಟ ಆಡಿ ಮನೆಗೆ ಬರುವಂತ್ರಿ.
ಹ್ಞೂ ರೀ ಅಂಕಲ್, ಹ್ಞೂ ರೀ ಅಂಕಲ್.
ಆತ್ ತಗೋರಿ, ನಾವು ಬರ್ತೇವ್ರಿ ಅಕ್ಕಾರ. ಅಪ್ಪಿಗುಡ್ರೆ ಎಲ್ಲಾರು ಹೋಗಿ ಬರ್ತೇವೆ ನಾವು. ಟಾಟಾ ಟಾಟಾ ಮಾಡಿ ಎಲ್ಲಾರ್ಗು ಟಾಟಾ ಮಾಡು, ಬಾಯಿ ಹೇಳು, ಎಲ್ಲಾರ್ಗು thanks ಹೇಳು ರಾಣಿ ಏನು. ಆಮೇಲೆ ಎಲ್ಲಾರ್ಗು ಮನೆ ಕರಿ.
ಹಾಂ ಆಯ್ತು ಡ್ಯಾಡಿ. ಆಂಟಿಯರ ನಿಮ್ಗಿಬ್ಬರಿಗೂ, ಆಮೇಲೆ ಪಿಂಕಿ, ಗೌರಿ, ಸೂರ್ಯ, ರಾಜು, ಸೋಮು, ವಿಜು, ಚಿನ್ನು, ಮುನ್ನಿ ಎಲ್ಲರಿಗೂ ನಿಮ್ಗೆ thanks, thanks, thanks. ಆಮೇಲೆ ನೀವೆಲ್ಲರೂ ನಮ್ಮ ಮನೆಗೆ ಬರಬೇಕು. ನಮ್ಮ ಮನ್ಯಾಗ ಎಲ್ಲ ಥರ ಅಡುಗೆ ಮಾಡಿಸಿ ನಿಮಗೆ ಕರಿತೇವಿ. ಅಷ್ಟೂರು ಬಂದು ಚಲೋ ತಗ ಊಟ ಮಾಡಿ ಇದ್ದು ಆಟ ಆಡಿ ಹೋಗುವಂತ್ರಿ.
<laughs> ಆತ್ ತಗೋರ್ವ, ನೀ ಖುಷಿ ಆಗದಿಯಲ್ವ ನಮ್ಮ ಮನೆಗೆ ಬಂದ ಮೇಲೂ ನೀನು ಖುಷಿಯಾಗಿ ಅದೆಯಲ್ಲ, ಅಷ್ಟ ಸಾಕು ನಮಗೆ. ಆಮೇಲೆ ನಿಮ್ಮ ಹೊಳ್ಳಿ ನಿಮ್ಮ ತಂದೆ ತಾಯಿನ ನೀವು ವಾಪಸ್ ಸೇರ್ಕೊಂಡಿಲ್ಲ, ಅದು ದೊಡ್ಡ ಖುಷಿವ ನಮಗೆ. ಆತ್ ತಗೋ ಮಗಳೇ, ಬರ್ತೇವಿ. ಆಪೆ ಹೋಗಿ ಬಾ, ಹೋಗಿ ಬಾ, ಆರಾಮ್ ಹೋಗಿ ಬಾ. ಮೊದಲೇ ನಿಮ್ಮ ತಾಯಿ ಭೇಟಿಯಾಗ.
ಹ್ಞೂ ರೀ ಆಂಟಿ.
ಬಾಯ್ ಬಾಯ್ ರಾಣಿ, ಹಿಂಗೆ ನಮ್ಮನ್ನ ನಿಮ್ಮ ಮನೆಗೆ ಕರ್ಕೊಂತೇರು, ಒಮ್ಮೆ ಅಲ್ಲ ಪ್ರತಿ ಸಲನೂ ಬಂದಕ್ಕೆ ನಾವು. ನಮಗೆ ಮಸ್ತ್ ಮಸ್ತ್ ಸ್ನ್ಯಾಕ್ಸ್ ಮಾಡ, ಆಮೇಲೆ ನಮಗೆ ಪಾನಿಪುರಿ, ಶೇವ್ ಪುರಿ ಅದನ್ನು ಮಾಡ್ಸ, ನಮ್ಗೆ ಅದು ಇಷ್ಟ. ಆಮೇಲೆ variety variety ice creams ಇಡ್ಸು, ಜ್ಯೂಸ್ ಇಡ್ಸು, ಚಾಕ್ಲೇಟ್ಸ್ ಇಡ್ಸು, ಕೇಕ್ ಇಡ್ಸು, ಅವೆಲ್ಲ ಇಷ್ಟ ನಮಗೆ.
ಆತ ಆತ ಬರ್ರಿ, ನಿಮಗೆ ಏನು ಬೇಕಲ್ಲ ಅದನ್ನೆಲ್ಲ ಮಾಡಿಸ್ತೀನಿ ನಾನು. ನಮ್ಮ ಡ್ಯಾಡಿ ಯಾವುದಕ್ಕೂ ಬೇಡ ಅನ್ನಂಗಿಲ್ಲ. ಹಾಂ, ಯಾಕಂದ್ರೆ ನೀವು ನನಗೆ ಹೆಲ್ಪ್ ಮಾಡಿರಲ್ಲ, ಅದ್ರ ಸಂಬಂಧ.
ಆತ್ ತಗೋ ರಾಣಿ, ಹೋಗ್ಬಾ ಹೋಗ್ಬಾ ರಾಣಿ, ಆರಾಮ್ ಹೋಗ್ಬಾ. ಮೊದಲ ನಿಮ್ಮ ಮಮ್ಮಿಗೆ ಭೇಟಿಯಾಗ ಏನು.
ಹಾಂ, ಹೋಗಿ ಬರ್ತೀನಿ. ಪಿಂಕಿ, ಆಮೇಲೆ ಗೌರಿ, ಚಿನ್ನಿ, ಮುನ್ನಿ, ಟಾಟಾ.
ಬಾಯ್ ಅಕ್ಕ, ಟಾಟಾ.
ಬಾಯ್ ರಾಣಿ.
ಬಾಯ್ ಅಕ್ಕ, ಟಾಟಾ.
ನಡಿ ಡ್ಯಾಡಿ, ಹೋಗೋಣ.
ನಡಿಯಪ್ಪಿ, ಹೋಗೋಣ.
ವಾವ್, ಅವ್ರ ಡ್ಯಾಡಿ ಎಷ್ಟು ಚಲೋ ಅದಾರ. ಮನೆಗೆ ಹೋದ್ರೆ ಎಲ್ಲ ವೆರೈಟಿ ಮಾಡ್ಕೊಡ್ತಾರಂತೆ. ಇಂಥ ಹುಡುಗಿನ ಬಚ್ಚ ಮಾಡಿದ್ ಭಾಳ ಚಲೋ ಆತ. <laughs> ಅಂದಾಗ ಯಾವಾಗ ಕರೀತಾರ ಅವ್ರ ಮನೆಗೆ? ತಡತಾರ ತಡ್ಕೋ, ಮನೆಗೆರ ಹೋಗ್ಲಿ ಅವ್ರೆ.
ಇದೇ ಗರ ಊಟ ಮಾಡಿ ಎಷ್ಟು ಸಾಲವಲ್ದ ನಿನಗೆ?
ಅದು ಹಂಗಲ್ಲ, ಇನ್ನೂ ವೆರೈಟಿ ಮಾಡಿರ್ತಾರಂತೆ, ಅದಕ್ಕೆ ಏನ್ ಮಾಡಿರ್ತಾರ ನೋಡಕ್ಕೆ. <laughs> ಕರಿತಾರ ತಗೋ, ಕರಿತಾರ. ಯಾಕಂದ್ರ ಅವ್ರ ಅಪ್ಪಾರಿಗೆ ನಾವು ಫೋನ್ ಮಾಡಿದ್ವಲ್ಲ, ನಮ್ದು ಫೋನ್ ನಂಬರ್ ಅವ್ರ ಕಡೆ ಐತಿ. ಅವರು ಫೋನ್ ಮಾಡಿದ್ರಂದ್ರೆ ನಿಮ್ಗೆ ಎಲ್ಲರಿಗೂ ಹೇಳ್ತೇನೆ ತಗೋರಿ ನಾನು, ಆತಾ? ಅಷ್ಟು ಮಾಡ್ರಿ ಆಂಟಿ, ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ ಆಂಟಿ. <laughs> ಆತ್ ತಗೋರಪ್ಪ ಹುಡುಗರೇ. ಆಂಟಿ, ನಾವು ಹೋಗಿ ಬರ್ತೇವ್ರಿ. ಹಾ ಹಾ, ಆತ್ ತಗೋರಪ್ಪ, ಹೋಗ್ಬರ್ರಿ ಹೋಗ್ಬರ್ರಿ.
ಹೋಗಿ ಬರ್ತೇವ್ರಿ ನಾವು, ಬಾಯ್.
ಬಾಯ್ ಅಣ್ಣ, ಬಾಯ್ ಅಣ್ಣ, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ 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 ಎಲ್ಲರಿಗೂ, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್. ನಡ್ರಪ್ಪ ಹೋಗೋಣ, ಮಸ್ತ್ ನಿದ್ದೆ ಮಾಡೋಣಂತೆ.
ಹ್ಞೂ, ನಡ್ರಿ ನಡ್ರಿ. ಮುನಿ, ನಾವು ಹೋಗಿ ನಡೀಪಿ, ಹೊತ್ತಾತೆ. ಆಫೀಸಿಂದ ಡ್ಯಾಡಿ ಬರ್ತಾರೆ ಈಗ, ಟೈಮ್ ಆತ, ಡ್ಯಾಡಿ ಬರೋ ಹೊತ್ತಾತೆ.
ಹ್ಞೂ ಮಾ, ಹೋಗೋಣ.
ಹೂವ, ನನ್ನ ಮಗಳು ಯಾಕೆ ಹ್ಞೂ ಅಂತಲೇವ?
ಆಂಟಿ, ಮತ್ತೊಮ್ಮೆ ಬಂದೋಗ್ರಿ ಮುನ್ನಿ ಕರ್ಕೊಂಡೆ.
ಅಂದ ಕೇಳಪ್ಪ್ಯಾ, ನೀವು ಬರ್ರಿ ನಮ್ಮ ಮನೆಗೆ.
ಹಾ, ಬರ್ತೀವ್ರಿ aunty. Aunty bye, aunty bye. ಅಪ್ಪಿ ಬಾಯ್. ಅಕ್ಕ ಗೌರಿ ಅಕ್ಕ ಬಾಯ್. ಅಕ್ಕ ಪಿಂಕಿ ಅಕ್ಕ.
ಬಾಯ್ ಮುನ್ನಿ.
ಬಾಯ್ ಮುನ್ನಿ, ಬಾಯ್ ಚಿನ್ನಿ, ಬಾಯ್ ಬಾಯ್ ಮುನ್ನಿ. ಮತ್ತೆ ಬಾರ ಮನೆಗೆ. ಹಾ ಹಾ, ಬರ್ತೀನಿ ಬರ್ತೀನಿ. ನೀನು ಬಾ ನಮ್ಮ ಮನೆಗೆ. ಹಾ, ಬರ್ತೀನಿ.
ನೀವು ಅಕ್ಕಾರ ಎಲ್ಲಾರು ನಮ್ಮ ಮನೆಗೆ ಬಂದು ಹೋಗ್ರಿ. ಪಿಂಕಿನ, ಗೌರಿನ, ಆಮೇಲೆ ಚಿನ್ನಿನ ಎಲ್ಲಾರನ್ನೂ ಕರ್ಕೊಂಬರ್ರಿ.
ಹಾ, ಕರ್ಕೊಂಡ್ ಬರ್ತೇನ್ರಿ, ಕರ್ಕೊಂಡ್ ಬರ್ತೇನೆ ತಗೋರಿ.
ಆತ್ ತಗೋರಿ, ನಮ್ಮ ಮನೆಯವ್ರು ಬರೋ ಹೊತ್ತಾತ್ರಿ. ಮತ್ತೆ ಕರ್ಕೊಂಡು ಹೋಗಿ ಬರ್ತೇನೆ ರೀ ನಾನು. ಮತ್ತೆ ಬರ್ತೇನೆ ತಗೋರಿ.
ಆತ್ ತಗೋರಿ, ಹೋಗ್ಬರ್ರಿ.
ಹಾಂ ರೀ.
ಮನೆಯೆಲ್ಲ ಗಿಜಿ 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 ಅಂತ ಚಂದ ಅನ್ಸಕತ್ತಿತ್ತು. ಎಲ್ಲ ಶಾಂತ ಆತ್ ನೋಡ್.